ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಯಾವ ಯಾವ ಊರಲ್ಲಿ ಎಷ್ಟೆಷ್ಟು ಅಡಿಕೆ ಮಾರ್ಕೆಟ್ ಬೆಲೆ ಇದೆ ಅಂತ ನಾನು ತಿಳಿಸ್ಕೊಡ್ತೀನಿ. ಹಾಗಾಗಿ ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡುತ್ತಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಅಡಿಕೆ ಮಾರ್ಕೆಟ್ ಬೆಲೆ ನೋಡೋಣ. ಬಂಟ್ವಾಳದಲ್ಲಿ ಕೊಕೋ ಅಡಿಕೆ ಕನಿಷ್ಠ ಬೆಲೆ 18,000 ಇದ್ದರೆ ಗರಿಷ್ಠ ಬೆಲೆ 28,500. ಹೊಸ ವೆರೈಟಿ ಅಡಿಕೆ ಕನಿಷ್ಠ ಬೆಲೆ 28,500 ಇದ್ದರೆ ಗರಿಷ್ಠ ಬೆಲೆ 34,000. ಇನ್ನು ಚನ್ನಗಿರಿಯಲ್ಲಿ ರಾಶಿ ಅಡಿಕೆ ಕನಿಷ್ಠ ಬೆಲೆ 46,312 ಇದ್ದರೆ ಗರಿಷ್ಠ ಬೆಲೆ 48,400. ಚಿತ್ರದುರ್ಗದಲ್ಲಿ ಅಪ್ಪಿ ಅಡಿಕೆ ಕನಿಷ್ಠ ಬೆಲೆ 47,419 ಇದ್ದರೆ ಗರಿಷ್ಠ ಬೆಲೆ 47,829. ಕೆಂಪು ಗೋಟು ಅಡಿಕೆ ಕನಿಷ್ಠ ಬೆಲೆ 28,609 ರೂಪಾಯಿ ಇದ್ದರೆ ಗರಿಷ್ಠ ಬೆಲೆ 29,010 ರೂಪಾಯಿ. ಬೆಟ್ಟೆ ಅಡಿಕೆ ಕನಿಷ್ಠ ಬೆಲೆ 34,659 ಇದ್ದರೆ ಗರಿಷ್ಠ ಬೆಲೆ 35,079. ರಾಶಿ ಅಡಿಕೆ ಕನಿಷ್ಠ ಬೆಲೆ 46,939 ಇದ್ದರೆ ಗರಿಷ್ಠ ಬೆಲೆ 47,369. ಕಾರ್ಕಳದಲ್ಲಿ ಹೊಸ ವೆರೈಟಿ ಅಡಿಕೆ ಕನಿಷ್ಠ ಬೆಲೆ 25,000 ಇದ್ದರೆ ಗರಿಷ್ಠ ಬೆಲೆ 34,500. ಮತ್ತು ಕುಮಟದಲ್ಲಿ ಕೊಕೋ ಅಡಿಕೆ ಕನಿಷ್ಠ ಬೆಲೆ 13,769 ಇದ್ದರೆ ಗರಿಷ್ಠ ಬೆಲೆ 26,767. ಚಿಪ್ಪು ಅಡಿಕೆ ಕನಿಷ್ಠ ಬೆಲೆ 23,769 ಇದ್ದರೆ ಗರಿಷ್ಠ ಬೆಲೆ 27,466. ಹಣ್ಣು ಅಡಿಕೆ ಕನಿಷ್ಠ ಬೆಲೆ 28,869 ಇದ್ದರೆ ಗರಿಷ್ಠ ಬೆಲೆ 33,279. ಕುಂದಾಪುರದಲ್ಲಿ ಹಣ್ಣು ಅಡಿಕೆ ಕನಿಷ್ಠ ಬೆಲೆ 27,000 ಇದ್ದರೆ ಗರಿಷ್ಠ ಬೆಲೆ 34,500. ಪುತ್ತೂರಿನಲ್ಲಿ ಕೊಕ್ಕೋ ಅಡಿಕೆ ಕನಿಷ್ಠ ಬೆಲೆ 11,500 ಇದ್ದರೆ ಗರಿಷ್ಠ ಬೆಲೆ 26,000. ಹೊಸ ವೆರೈಟಿ ಅಡಿಕೆ 26,500 ಇದ್ದರೆ ಗರಿಷ್ಠ ಬೆಲೆ 34,000. ಮತ್ತು ಸಾಗರದಲ್ಲಿ ಸಿಪ್ಪೆಗೋಟು ಅಡಿಕೆ ಕನಿಷ್ಠ ಬೆಲೆ 7,119 ಇದ್ದರೆ ಗರಿಷ್ಠ ಬೆಲೆ 17,329. ಬಿಳಿಗೋಟು ಅಡಿಕೆ ಕನಿಷ್ಠ ಬೆಲೆ 18,099 ಇದ್ದರೆ ಗರಿಷ್ಠ ಬೆಲೆ 23,811. ಕೆಂಪು ಗೋಟು ಅಡಿಕೆ ಕನಿಷ್ಠ ಬೆಲೆ 20,111 ಇದ್ದರೆ ಗರಿಷ್ಠ ಬೆಲೆ 33,109. ಕೊಕೋ ಅಡಿಕೆ ಕನಿಷ್ಠ ಬೆಲೆ 16,011 ಇದ್ದರೆ ಗರಿಷ್ಠ ಬೆಲೆ 26,099. ರಾಶಿ ಅಡಿಕೆ ಕನಿಷ್ಠ ಬೆಲೆ 27,299 ಇದ್ದರೆ ಗರಿಷ್ಠ ಬೆಲೆ 47,949. ಚಾಲಿ ಅಡಿಕೆ ಕನಿಷ್ಠ ಬೆಲೆ 24,699 ಇದ್ದರೆ ಗರಿಷ್ಠ ಬೆಲೆ 34,301. ಮತ್ತು ಶಿವಮೊಗ್ಗದಲ್ಲಿ ಬೆಟ್ಟೆ ಅಡಿಕೆ ಕನಿಷ್ಠ ಬೆಲೆ 42,000 ಇದ್ದರೆ ಗರಿಷ್ಠ ಬೆಲೆ 54,569. ಸರಕು ಅಡಿಕೆ ಕನಿಷ್ಠ ಬೆಲೆ 50,100 ಇದ್ದರೆ ಗರಿಷ್ಠ ಬೆಲೆ 83,396. ಗೊರಬಲು ಅಡಿಕೆ ಕನಿಷ್ಠ ಬೆಲೆ 15,111 ಇದ್ದರೆ ಗರಿಷ್ಠ ಬೆಲೆ 34,119.
ರಾಶಿ ಅಡಿಕೆ ಕನಿಷ್ಠ ಬೆಲೆ 30,009 ಇದ್ದರೆ ಗರಿಷ್ಠ ಬೆಲೆ 47,800. ಮತ್ತು ಸಿದ್ದಾಪುರದಲ್ಲಿ ಬಿಳೆಗೋಟು ಅಡಿಕೆ ಕನಿಷ್ಠ ಬೆಲೆ 24,689 ಇದ್ದರೆ ಗರಿಷ್ಠ ಬೆಲೆ 28,289. ಕೆಂಪುಗೋಟು ಅಡಿಕೆ ಕನಿಷ್ಠ ಬೆಲೆ 30,000 ಇದ್ದರೆ ಗರಿಷ್ಠ ಬೆಲೆ 32,800. ಕೋಕಾ ಅಡಿಕೆ ಕನಿಷ್ಠ ಬೆಲೆ 24,399 ಇದ್ದರೆ ಗರಿಷ್ಠ ಬೆಲೆ 26,309. ತಟ್ಟೆ ಬೆಟ್ಟೆ ಅಡಿಕೆ ಕನಿಷ್ಠ ಬೆಲೆ 37,899 ಇದ್ದರೆ ಗರಿಷ್ಠ ಬೆಲೆ 45,599. ರಾಶಿ ಅಡಿಕೆ ಕನಿಷ್ಠ ಬೆಲೆ 44,899 ಇದ್ದರೆ ಗರಿಷ್ಠ ಬೆಲೆ 46,399. ಚಾಲಿ ಅಡಿಕೆ ಕನಿಷ್ಠ ಬೆಲೆ 34,599 ಇದ್ದರೆ ಗರಿಷ್ಠ ಬೆಲೆ 37,279. ಹಣ್ಣು ಅಡಿಕೆ ಕನಿಷ್ಠ ಬೆಲೆ 29,599 ಇದ್ದರೆ ಗರಿಷ್ಠ ಬೆಲೆ 32,800. ಮತ್ತು ಶಿರಸಿಯಲ್ಲಿ ಬಿಳಿಗೋಟು ಅಡಿಕೆ ಕನಿಷ್ಠ ಬೆಲೆ 22,399 ಇದ್ದರೆ ಗರಿಷ್ಠ ಬೆಲೆ 28,891. ಕೆಂಪುಗೋಟು ಅಡಿಕೆ ಕನಿಷ್ಠ ಬೆಲೆ 22,300 ಇದ್ದರೆ ಗರಿಷ್ಠ ಬೆಲೆ 35,208. ಬೆಟ್ಟೆ ಅಡಿಕೆ ಕನಿಷ್ಠ ಬೆಲೆ 35,821 ಇದ್ದರೆ ಗರಿಷ್ಠ ಬೆಲೆ 45,708. ರಾಶಿ ಅಡಿಕೆ ಕನಿಷ್ಠ ಬೆಲೆ 44,308 ಇದ್ದರೆ ಗರಿಷ್ಠ ಬೆಲೆ 46,599. ಚಾಲಿ ಅಡಿಕೆ ಕನಿಷ್ಠ ಬೆಲೆ 33,299 ಇದ್ದರೆ ಗರಿಷ್ಠ ಬೆಲೆ 38,513. ಮತ್ತು ಸುಳ್ಯದಲ್ಲಿ ಹೊಸ ವೆರೈಟಿ ಅಡಿಕೆ ಕನಿಷ್ಠ ಬೆಲೆ 30,000 ಇದ್ದರೆ ಗರಿಷ್ಠ ಬೆಲೆ 35,000. ಮತ್ತು ಯಲ್ಲಾಪುರದಲ್ಲಿ ಬಿಳಿಗೋಟು ಅಡಿಕೆ ಕನಿಷ್ಠ ಬೆಲೆ 20,899 ಇದ್ದರೆ ಗರಿಷ್ಠ ಬೆಲೆ 31,199. ಅಪ್ಪಿ ಅಡಿಕೆ ಕನಿಷ್ಠ ಬೆಲೆ 54,399 ಇದ್ದರೆ ಗರಿಷ್ಠ ಬೆಲೆ 58,809. ಕೆಂಪುಗೋಟು ಅಡಿಕೆ ಕನಿಷ್ಠ ಬೆಲೆ 24,899 ಇದ್ದರೆ ಗರಿಷ್ಠ ಬೆಲೆ 35,931. ಕೋಕಾ ಅಡಿಕೆ ಕನಿಷ್ಠ ಬೆಲೆ 16,899 ಇದ್ದರೆ ಗರಿಷ್ಠ ಬೆಲೆ 28,691. ತಟ್ಟೆಬೆಟ್ಟೆ ಅಡಿಕೆ ಕನಿಷ್ಠ ಬೆಲೆ 36,179 ಇದ್ದರೆ ಗರಿಷ್ಠ ಬೆಲೆ 44,009. ರಾಶಿ ಅಡಿಕೆ ಕನಿಷ್ಠ ಬೆಲೆ 44,599 ಇದ್ದರೆ ಗರಿಷ್ಠ ಬೆಲೆ 51,699. ಚಾಲಿ ಅಡಿಕೆ ಕನಿಷ್ಠ ಬೆಲೆ 31,460 ಇದ್ದರೆ ಗರಿಷ್ಠ ಬೆಲೆ 37,919. ನಿಮಗೆ ಈ ಮಾಹಿತಿ ನಮ್ಮ ಮನೆ ಅಡಿಕೆ ಕೃಷಿ ಕರ್ನಾಟಕ ರಾಜ್ಯದ ಎಲ್ಲ ಮಾರ್ಕೆಟ್ ಬೆಲೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.